ನಮಸ್ಕಾರ ಸ್ನೇಹಿತರೆ, ವೇದ ಮಕರಂದಕ್ಕೆ ಸ್ವಾಗತ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣೇಶ ಚತುರ್ಥಿಗೆ ಬಡವರು ಶ್ರೀಮಂತರು ಅನ್ನೋ ಭೇದ ಇಲ್ಲದೆ ಎಲ್ಲರ ಮನೆಯಲ್ಲೂ ಕಡುಬನ್ನ ಮಾಡಿ ಗಣಪತಿಗೆ naivedya ಮಾಡ್ತೀವಿ, ತೆಂಗಿನಕಾಯಿ ಹೊಡಿತೀವಿ, ಬಾಳೆಹಣ್ಣು ಮತ್ತು ವಿವಿಧ ಬಗೆಯಾದ ಹಣ್ಣುಗಳನ್ನು ಇಟ್ಟು naivedya ಮಾಡ್ತೀವಿ, ತುಪ್ಪದಿಂದ ಮಾಡಿದಂಥ ಭಕ್ಷ್ಯಗಳನ್ನು ನೈವೇದ್ಯಕ್ಕಿಡ್ತೀವಿ ಅಲ್ವಾ. ಗಣಪತಿಗೆ ಬಹಳ ಪ್ರಿಯವಾದ ಇನ್ನೊಂದು ಪದಾರ್ಥ ಇದೆ. ಇದನ್ನ naivedya ಮಾಡೋದ್ರಿಂದ ಗಣಪತಿಯ ಪ್ರೀತಿಗೆ ಬೇಗನೆ ಪಾತ್ರ ಆಗ್ಬೋದು. ದೊಡ್ಡವರಿಗೆ ಏನನ್ನ ಕೊಟ್ಟರೂ ಸುಲಭವಾಗಿ ಸಂತೃಪ್ತರಾಗೋಲ್ಲ, ಆದರೆ ಮಕ್ಕಳಿಗೆ ನೀವು 1 ರೂಪಾಯಿ ಚಾಕ್ಲೇಟ್ ಕೊಡಿ, ಅವರ ಸಂತೋಷಕ್ಕೆ ಪಾರನೇ ಇರಲ್ಲ ಅಲ್ವಾ. ಹಾಗೇನೆ ಬಾಲರೂಪಿಯಾದ ಗಣೇಶನಿಗೆ ಈ naivedya ಇಡೋದ್ರಿಂದ ಬಹಳ ಬೇಗ ಪ್ರಸನ್ನರಾಗ್ತಾರೆ, ಸಂತೃಪ್ತರಾಗ್ತಾರೆ. ಯಾವುದು ಆ naivedya, ಯಾಕೆ ಇಡ್ತೀವಿ ಅನ್ನೋದನ್ನ ಈ ಒಂದು ಪುಟಾಣಿ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಗಣೇಶನಿಗೆ ನೈವೇದ್ಯಗಳಲ್ಲಿ ತೆಂಗಿನಕಾಯಿ, ಹಣ್ಣುಗಳು, ಮುಖ್ಯವಾಗಿ ಕಡುಬನ್ನ ಬಿಟ್ಟರೆ ಸೌತೆಕಾಯಿಯನ್ನ ನೈವೇದ್ಯವಾಗಿ ಇಡಬೇಕು. ನೈವೇದ್ಯಕ್ಕಿಟ್ಟಂಥ ಸೌತೆಕಾಯಿಯನ್ನ ಪೀಸ್ ಮಾಡಿ ಮನೆಯವರೆಲ್ಲ ಪ್ರಸಾದವಾಗಿ ಸ್ವೀಕಾರ ಮಾಡಬೇಕು. ಏನಕ್ಕೆ ಅಂದರೆ ಗಣೇಶ ಗಜಮುಖವನ್ನ ಹೊಂದಿರ್ತಾರೆ. ಗಜಮುಖನಾಗಿರೋ ಕಾರಣದಿಂದ, ಆನೆ ಲಕ್ಷಣ ಇರೋದ್ರಿಂದ ಸೌತೆಕಾಯಿಯನ್ನ ಬಹಳ ಪ್ರೀತಿಯಿಂದ ಸ್ವೀಕರಿಸ್ತಾರೆ. ಅದಕ್ಕೆ ಸೌತೆಕಾಯಿಯನ್ನ ತಪ್ಪದೇ naivedya ಮಾಡಬೇಕು. ಇನ್ನೊಂದು ಮಹತ್ತರವಾದ ವಿಷಯ ಏನು ಅಂತ ಹೇಳಿದ್ರೆ, ಬ್ರಹ್ಮಜ್ಞಾನವನ್ನ ಪಡ್ಕೊಂಡು ಮೋಕ್ಷವನ್ನ ಹೊಂದಬೇಕು ಅಂದ್ರೆ, ಲೌಕಿಕ ಸುಖಗಳಿಂದ ದೂರ ಆಗಿ ಮೋಕ್ಷದ ಸ್ಥಿತಿಯನ್ನ ತಲುಪಬೇಕು ಅಂದ್ರೆ ಸೌತೆಕಾಯಿಗೆ ಹೋಲಿಕೆ ಮಾಡಿ ಹೇಳ್ತಾರೆ. ಯಾವುದೇ ಹಣ್ಣಾಗ್ಲಿ ಹಣ್ಣಿನ ತಿರುಳಿನಿಂದ ಬೀಜ ಅಷ್ಟು ಸುಲಭವಾಗಿ ಬೇರ್ಪಡೋದಿಲ್ಲ. ಆದ್ರೆ ಸೌತೆಕಾಯಿ ಬೀಜ ಸೌತೆಕಾಯಿ ತಿರುಳಿನಿಂದ ಸುಲಭವಾಗಿ ಜಾರಿ ಬೀಳುತ್ತೆ. ಅದೇ ರೀತಿಯಾಗಿ ಅಷ್ಟು ಸುಲಭವಾಗಿ ಮೋಕ್ಷದ ಸ್ಥಿತಿಯನ್ನ ಕರುಣಿಸು ಭಗವಂತ ಅನ್ನೋದರ ಸಲುವಾಗಿ ಸೌತೆಕಾಯಿಯನ್ನ ನೈವೇದ್ಯವಾಗಿ ಗಣೇಶನಿಗೆ ಅರ್ಪಿಸ್ಬೇಕು. ಇನ್ನೊಂದರ್ಥ ಏನಂದ್ರೆ, ಸೌತೆಕಾಯಿಯಿಂದ ಬೀಜ ಎಷ್ಟು ಸುಲಭವಾಗಿ ಬೇರ್ಪಡುತ್ತೋ ಅಷ್ಟೇ ಅನಾಯಾಸವಾಗಿ ತನ್ನ ಮರಣಕಾಲದಲ್ಲಿ ಶರೀರದಿಂದ ಜೀವ ಬೇರ್ಪಡಲಿ ಅನ್ನೋದನ್ನ ಈ ಮುಖಾಂತರ ಕೇಳ್ತಾ, ಅಂದ್ರೆ ಮೋಕ್ಷದ ಸ್ಥಿತಿಯನ್ನ ಪಡ್ಕೊಳ್ಳಿಕ್ಕೆ ಸೌತೆಕಾಯಿಯನ್ನ ನೈವೇದ್ಯವಾಗಿ ಇಡಬೇಕು. ಅದಕ್ಕೆ ಅಂತ ಸ್ಥಿತಿಯನ್ನ ಕರುಣಿಸೋ ಅಂತ ಪರಮಾತ್ಮ ಇವನಾಗಿರೋದ್ರಿಂದ ಒಂದು ಚಿಕ್ಕ ಪದಾರ್ಥವನ್ನ ಸ್ವೀಕಾರ ಮಾಡಿ ದೊಡ್ಡದಾದ ವರವನ್ನ ಕೊಡುವಂತ ವರದಾಯಕ ಆಗಿರೋದ್ರಿಂದ ಸೌತೆಕಾಯನ್ನ naivedya ಮಾಡಬೇಕು. ಆಗ್ಲೇ ಹೇಳ್ದಾಗೆ ಗಣೇಶ ಬಾಲರೂಪಿಯಾಗಿರೋದ್ರಿಂದ ಪ್ರೀತಿಯಿಂದ ಸೌತೆಕಾಯನ್ನ ನೈವೇದ್ಯಕ್ಕಿಟ್ರೆ ಪರಮ ಸಂತೋಷದಿಂದ ನಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿಸಿ ಮೋಕ್ಷವನ್ನ ಕರುಣಿಸ್ತಾರೆ. ಯಾವಾಗಲೇ ಆಗಲಿ ಗಣೇಶನ ಪೂಜೆ ಮಾಡಬೇಕಾದ್ರೆ ಸೌತೆಕಾಯನ್ನ ನೈವೇದ್ಯಕ್ಕಿಡಬಹುದು. ಆದರೆ ganesha chaturthi ದಿನ ತಪ್ಪದೇ ಹಣ್ಣುಗಳು, ಕಡುಬು, ತೆಂಗಿನಕಾಯಿ ಜೊತೆ ನೀವು ಸೌತೆಕಾಯಿನ ನೈವೇದ್ಯಕ್ಕಿಟ್ಟು ಮನೆಯವರೆಲ್ಲ ಅದನ್ನು ಪ್ರಸಾದವಾಗಿ ಸ್ವೀಕಾರ ಮಾಡಿ.
ಎಲ್ರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.